Welcome to my channel. ನನ್ನ ಚಾನಲ್ಗೆ ಸ್ವಾಗತ. ಊರ ಆಟ ಹೇಗೆ ಆಡಬೇಕು? ನಾನು 0ರಿಂದ 10ರವರೆಗೆ ಸಂಖ್ಯೆಗಳನ್ನು ಕ್ರಮದಲ್ಲಿ ತೋರಿಸೋಣ. ಆದರೆ ಒಂದು ಸಂಖ್ಯೆ ಇಲ್ಲ. 10 ಸೆಕೆಂಡ್ ಒಳಗಾಗಿ ಉತ್ತರ ಹೇಳಿ. ತಯಾರಾ? ಹೋಗೋಣ, ಆಡೋಣ. 5ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಿಮಗೆ 10 ಸೆಕೆಂಡ್ಗಳಿವೆ. ಉತ್ತರ 4. Good job. 7ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಾನು ಹೇಳುವ ಮೊದಲು ಉತ್ತರ ಹೇಳಿ. ಉತ್ತರ 6. ಬ್ರಿಲಿಯಂಟ್. 4ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಿಮಗೆ 10 ಸೆಕೆಂಡ್ಗಳಿವೆ. ಉತ್ತರ 3. Keep practicing. 2ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಾನು ಹೇಳುವ ಮೊದಲು ಉತ್ತರ ಹೇಳಿ. ಉತ್ತರ 1. Stay focused. 10ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ಉತ್ತರ 9. ಏಸ್. 6ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಿಮಗೆ 10 ಸೆಕೆಂಡ್ಗಳಿವೆ. ಉತ್ತರ 5. You are smart. 3ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಾನು ಹೇಳುವ ಮೊದಲು ಉತ್ತರ ಹೇಳಿ. ಉತ್ತರ 2. You are doing great. 8ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಾನು ಹೇಳುವ ಮೊದಲು ಉತ್ತರ ಹೇಳಿ. ಉತ್ತರ 7. ಅಮೇಜಿಂಗ್. 1ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಿಮಗೆ 10 ಸೆಕೆಂಡ್ಗಳಿವೆ. ಉತ್ತರ 0.
Almost there. 9ರ ಮೊದಲು ಯಾವ ಸಂಖ್ಯೆ ಬರುತ್ತದೆ? ನಾನು ಹೇಳುವ ಮೊದಲು ಉತ್ತರ ಹೇಳಿ. ಉತ್ತರ 8. Keep it up. Thank you for watching. Do subscribe.